Hi friends, welcome to R D S Media Work. Bigg Boss Kannada season ಹನ್ನೆರಡರು ಅದ್ದೂರಿಯಾಗಿ ಆರಂಭವೂ ಆಗಿದೆ. Kiccha Sudeep ಅವರ ನಿರೂಪಣೆಯಲ್ಲಿ ಮನೆಯೊಳಗೆ ಹತ್ತೊಂಬತ್ತು ಜನ ಸ್ಪರ್ಧಿಗಳಿಗೆ ಗ್ರ್ಯಾಂಡ್ ಎಂಟ್ರಿ ಕೂಡ ಸಿಕ್ಕಿತ್ತು. ಪ್ರತಿಯೊಬ್ಬ ಸ್ಪರ್ಧಿಯು ಕೂಡ ಖುಷಿ ಖುಷಿಯಾಗಿಯೇ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿಯನ್ನು ಕೊಟ್ಟಿದ್ರು. ಆದರೆ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಡುವಂತಹ ಖುಷಿಯಲ್ಲಿದ್ದಂತಹ ಸ್ಪರ್ಧಿಗಳಿಗೆ ಒಳ ಹೋಗೋದಕ್ಕೂ ಮುಂದೆ ಮುಂಚೆನೆ ಶಾಕನ್ನು ಕೂಡ ಕೊಟ್ಟಿತ್ತು ಬಿಗ್ ಬಾಸ್. ಎಸ್, ಈ ಬಾರಿ ಒಂಟಿ ಹಾಗೂ ಜಂಟಿ ಪರಿಕಲ್ಪನೆಯಲ್ಲಿ ಒಂದು ಸ್ಪರ್ಧಿಗಳನ್ನು ಮನೆಯೊಳಗಡೆ ಹೋಗಬೇಕಿತ್ತು. ಹೀಗಾಗಿ ಕೆಲವು ಸ್ಪರ್ಧಿಗಳು ಒಂಟಿಯಾಗಿಯೇ ಗ್ರ್ಯಾಂಡ್ ಎಂಟ್ರಿಯನ್ನು ಕೊಟ್ಟರೆ, ಇನ್ನೂ ಕೆಲವರು ಜಂಟಿಯಾಗಿ ಪ್ರವೇಶವನ್ನು ಮಾಡಿದರು. ಹೀಗಾಗಿ ಮನೆಯೊಳಗಡೆ ಇವತ್ತು ಪ್ರವೇಶ ಪಡೆದಿರುವಂತಹ ಹತ್ತೊಂಬತ್ತು ಮಂದಿಗೆ ಒಂದು ವಿಚಿತ್ರ ಸಂಕಷ್ಟ ಎದುರಾಗಿತ್ತು. ಯಾಕಂದರೆ ಬಿಗ್ ಬಾಸ್ ಹತ್ತೊಂಬತ್ತು ಮಂದಿಯಲ್ಲಿ ಒಬ್ಬರನ್ನ ಮೊದಲ ದಿನವೇ ಎಲಿಮಿನೇಟ್ ಮಾಡಲಾಗುವುದು ಅಂತ ಹೇಳಿ ಹೇಳಿತ್ತು. ಸೊ ಬಿಗ್ ಬಾಸ್ ಮನೆಗೆ ಕೊನೆಯಲ್ಲಿ ಮೂರು ಜನ ಒಂಟಿಯಾಗಿಯೇ ಪ್ರವೇಶವನ್ನು ಪಡೆದಿದ್ರು. ಮೂರು ಜನರಲ್ಲಿ ಒಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದು ಖಚಿತ ಅಂತ ಹೇಳಲಾಗಿತ್ತು. ಅದರಂತೆಯೇ ಮೊದಲ ದಿನನೇ ರಕ್ಷಿತಾ ಶೆಟ್ಟಿಯನ್ನು ಎಲಿಮಿನೇಟ್ ಮಾಡಲಾಗಿದೆ. ಅಷ್ಟಕ್ಕೂ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗ್ತಾರೆ ಅನ್ನುವಂತಹ ಸುಳಿವು ಪ್ರೋಮೋದಲ್ಲೇ ನೀಡಲಾಗಿತ್ತು. ಆದರೆ ಅದು ಸುಳ್ಳಾಗಲಿಲ್ಲ. ಸೊ ಮನೆ ಮಂದಿಯೆಲ್ಲ ಸೇರಿ ರಕ್ಷಿತಾ ಶೆಟ್ಟಿ ಅವ್ರನ್ನ ನಾಮಿನೇಟ್ ಮಾಡಿದರು. ಅದರಂತೆಯೇ ರಕ್ಷಿತಾ ಶೆಟ್ಟಿಯವರು ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಬಿಗ್ ಬಾಸ್ ಕನ್ನಡ ಇತಿಹಾಸದಲ್ಲೇ ಈ ಒಂದು ಪ್ರಕ್ರಿಯೆ ಇದೇ ಮೊದಲ ಬಾರಿಗೆ ಆಗಿರೋದು. ಹಿಂದೆ ಕೂಡ ಯಾವತ್ತೇ ರೀತಿಯಿಂದನೂ ಈ ರೀತಿಯಾಗಿ ಹೋಗದಂತಹ ಮೊದಲ ದಿನಾನೇ ಸ್ಪರ್ಧಿಗಳು ಎಲಿಮಿನೇಟ್ ಆಗೇ ಇರಲಿಲ್ಲ. ಒಂದು ವಾರನಾದರೂ ಕೂಡ ಮನೆಯೊಳಗಡೆ ಇದ್ದು ಆ ಬಳಿಕ ಎಲಿಮಿನೇಟ್ನ ಮಾಡಲಾಗ್ತಾ ಇತ್ತು. ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋದಂತಹ ಒಂದೇ ದಿನಕ್ಕೆ ಎಲಿಮಿನೇಷನ್ ಮಾಡಲಾಗಿದೆ. ಅಷ್ಟಕ್ಕೂ ಈ ಪ್ರಕ್ರಿಯೆ ನಡೆದಿರೋದಾದರೂ ಯಾಕೆ? ಈ ಒಂದೇ ದಿನಕ್ಕೆ ಈ ರೀತಿಯಾಗಿ ಮನೆಯಿಂದ ಹೊರಗೆ ಕಳಿಸಿರುವಂತಹ ಲೆಕ್ಕಾಚಾರ ಏನಿರ್ಬೋದು? ಯಾಕೆ ಈ ರೀತಿಯಾಗಿ ಬಿಗ್ ಬಾಸ್ ಅವರು ಈ ಸೀಸನ್ ಹನ್ನೆರಡರ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ತುಂಬ ಇರುತ್ತೆ ಅಂದ್ಕೊಂಡಂಗೆಲ್ಲ ಇಲ್ಲ ಅಂತ ಹೇಳಿದರು. ಆದರೆ ಯಾಕೆ ಈ ಒಂದು ಲೆಕ್ಕಾಚಾರದಿಂದ ಮೊದಲೇ ದಿನವೇ ಸ್ಪರ್ಧೆಯನ್ನು ಹೊರಗಡೆ ಕಳಿಸಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಆರ್ ಡಿ ಎಸ್ ಮೀಡಿಯಾವನ್ನು ಇದುವರೆಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಎಸ್, ಕೇವಲ ಒಂದೇ ದಿನಕ್ಕೆ ಸ್ಪರ್ಧೆಯನ್ನು ಬಿಗ್ ಬಾಸ್ ಮನೆಯಿಂದ ಹೊರ ಕಳಿಸಿದಂತಹ ಉದಾಹರಣೆನೇ ಇರಲಿಲ್ಲ. ಆದರೆ ಬಿಗ್ ಬಾಸ್ ಮನೆಯೊಳಗಡೆ ಹೋಗಿ ಕನ್ನಡ ಕಲಿಬೇಕು ಅನ್ನೋ ಆಸೆಯಿಂದ ಬಂದಿದಂತಹ ತುಳುನಾಡಿನ ಒಬ್ಬ ತುಳು ಮುಖ ಮಾತಾಡುವಂತಹ ಕನ್ನಡತಿ ಅಂತಲೇ ಹೇಳ್ಬೋದು. ಆ ರಕ್ಷಿತಾ ಶೆಟ್ಟಿಗೆ ನಿರಾಸೆಯಾಗಿದೆ. ಮನೆಯೊಳಗಡೆ ಪ್ರವೇಶ ಮಾಡ್ತಾ ಇದ್ದಂತೆ ಎಲಿಮಿನೇಷನ್ ಪ್ರಕ್ರಿಯೆ ಇಟ್ಟಿದ್ರು. ಅದರಲ್ಲಿ ಒಂಟಿ ತಂಡದಲ್ಲಿದ್ದಂತಹ ಸದಸ್ಯರಲ್ಲಿ ಬಹುತೇಕ ಮಂದಿ ರಕ್ಷಿತಾ ಶೆಟ್ಟಿ ಅವ್ರನ್ನೇ ಆಯ್ಕೆಯನ್ನು ಮಾಡಿದರು. ಹೀಗಾಗಿ ಕೆಲವು ಕ್ಷಣಗಳು ಬಿಗ್ ಬಾಸ್ ಮನೆಯೊಳಗಡೆ ಇದ್ದು ಅವರು ವಾಪಸ್ ಬರೋಂತಾಗಿದೆ. ಇದು ಬಿಗ್ ಬಾ ಕನ್ನಡ ಬಿಗ್ ಬಾಸ್ ಇತಿಹಾಸದಲ್ಲೇ ಮೊದಲು ಅಂತಾನೆ ಹೇಳ್ಬೋದು. ರಕ್ಷಿತಾ ಶೆಟ್ಟಿಯವರು ಹೊರಗಡೆ ಬರ್ತಾ ಇದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿಗರು ಒಂದೇ ದಿನದಲ್ಲಿ ಎಲಿಮಿನೇಟ್ ಮಾಡಿದ್ದು ಸರಿಯಲ್ಲ. ಈ ರೀತಿಯಾಗಿ ಅವಮಾನ ಮಾಡೋದಾದರೆ ಆ ಹುಡುಗಿಯನ್ನ ಯಾಕೆ ಒಳಗಡೆ ಕಳಿಸ್ಬೇಕಿತ್ತು? ಏನಕ್ಕೆ ಆ ಹುಡುಗಿಯನ್ನು ಅಷ್ಟೊಂದೆಲ್ಲ ಗ್ರ್ಯಾಂಡ್ welcome ಮಾಡಿ ಆ ಥರ ಕಳಿಸಿ ಒಂದೇ ದಿನಕ್ಕೆ ಆಕೆಯನ್ನು ಹೊರಗಡೆ ಕಳಿಸೋಂಥ ಪ್ರಕ್ರಿಯೆ ಮಾಡೋದು ಸರಿ ಇದೆಯಲ್ಲ ಅಂತ ಹೇಳಿ ತುಂಬ ಜನ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ. ಸೊ ಕಲರ್ಸ್ ಕನ್ನಡದವ್ರಿಗೆ ಈ ರೀತಿಯಾಗಿ ಕೇಳ್ತಾ ಇದ್ದಾರೆ, ಈ ರೀತಿ ಮಾಡೋದಾದರೆ ನೀವು ಬಿಗ್ ಬಾಸ್ನ ಯಾಕೆ ಮಾಡಬೇಕಿತ್ತು ಅಂತ ಹೇಳಿ. ಸೊ ಇನ್ನು ಏನಿದು ಲೆಕ್ಕಾಚಾರ ಅಂತ ಒಂದು ರೀತಿಯಾಗಿ ನೋಡೋದಾದರೆ ಬಿಗ್ ಬಾಸ್ ಲೆಕ್ಕಾಚಾರದ ಬಗ್ಗೆನೂ ಕೂಡ ಚರ್ಚೆ ಆಗ್ತಾನೇ ಇದೆ. ಯಾಕೆ ಅಂತಂದರೆ ಈ ರಕ್ಷಿತಾ ಶೆಟ್ಟಿ ಅವರಿಗೆ ಸರಿಯಾಗಿ ಕನ್ನಡ ಬರೋದೇ ಇಲ್ಲ, ಜೊತೆಗೆ ಕನ್ನಡ ಅರ್ಥ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಹೀಗಾಗಿ ಬಿಗ್ ಬಾಸ್ ಆದೇಶಗಳನ್ನ ಅವ್ರು ಹೇಳೋದನ್ನು ಕೆಲವೊಂದು ಮಾತುಗಳನ್ನ ಕೂಡ ಅರ್ಥ ಮಾಡ್ಕೊಳ್ಳೋದು ಇನ್ನೂ ಕಷ್ಟ ಆಗಬಹುದು ರಕ್ಷಿತಾ ಶೆಟ್ಟಿಯವರಿಗೆ ಅಂತ ಹೇಳಲಾಗ್ತದೆ. ಹಾಗೆ ಈ ಮನೆ ಸದಸ್ಯರ ಜೊತೆ ಅವರು ಹೊಂದ್ಕೊಳ್ಳೋದಕ್ಕೂ ಕೂಡ ಕೆಲವೊಂದು ಸಲ ಕಷ್ಟ ಅನ್ನಿಸ್ಬೋದು ಅನ್ನುವಂತಹ ಒಂದು ಸುಳಿವು ಅಥವಾ ಹಿಂಟ್ ಸಿಕ್ಕಿರ್ಬೋದು. ಅದಕ್ಕೋಸ್ಕರ ಈ ರೀತಿಯಾಗಿ ಹೇಳಿ ಒಂದೇ ದಿನಕ್ಕೆ ಎಲಿಮಿನೇಷನ್ ಮಾಡಲಾಗಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನೊಂದು ಕಡೆ ಹೇಳೋದಾದರೆ ಬಿಗ್ ಬಾಸ್ನಲ್ಲಿರುವಂತಹ ಸದಸ್ಯರ ಪೈಕಿ ರಕ್ಷಿತಾ ಶೆಟ್ಟಿಯವರು ಕೂಡ ವಯಸ್ಸಲ್ಲಿ ತುಂಬಾ ಚಿಕ್ಕವರು. ಹೀಗಾಗಿ ಬಿಗ್ ಬಾಸ್ ಮುನ್ನೆಚ್ಚರಿಕೆ ಕ್ರಮವಾಗಿ ಈ ರೀತಿಯಾಗಿ ನಿರ್ಧಾರವನ್ನು ತೆಗೆದುಕೊಂಡಿರಬಹುದು ಅನ್ನೋದು ಕೂಡ ಅಂದಾಜು ಮಾಡಲಾಗಿದೆ. ಇನ್ನು ಕನ್ನಡ ಬಿಗ್ ಬಾಸ್ನಲ್ಲಿ ಈ ರೀತಿಯಾದಂತಹ ಬೆಳವಣಿಗೆ ನಡೆದಿರಲಿಲ್ಲ. ಇದೇ ಫಸ್ಟ್ ಟೈಮ್ ಅವರು ಹೋಗಿದಂತಹ ಮೊದಲನೇ ದಿನನೇ ಎಲಿಮಿನೇಷನ್ ಆಗಿರೋದು. ಆದರೆ ಬೇರೆ ಭಾಷೆಯಲ್ಲಿ ನಡೆದಿದ್ದಂತಹ ಬಿಗ್ ಬಾಸ್ಗಳಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ. ಎಲಿಮಿನೇಷನನ್ನು ಮಾಡಿ ಕೆಲ ದಿನಗಳು ಆದಮೇಲೆ ಮತ್ತೆ ಅವರಿಗೆ ವಿಶೇಷವಾಗಿರುವಂತಹ ಒಂದು ಎಂಟ್ರಿಯನ್ನು ಕೊಟ್ಟಿದ್ದು ಕೂಡ ಇದೆ. ಸೊ ಹಾಗೆಯೇ ರಕ್ಷಿತಾ ಶೆಟ್ಟಿಯವರಿಗೂ ಕೂಡ ಮತ್ತೆ ಒಂದು ಸ್ಪೆಷಲ್ ಎಂಟ್ರಿಯನ್ನು ಕೊಡಬಹುದು ಅನ್ನುವಂತಹ ಒಂದು ಊಹೆಯನ್ನು ಮಾಡಲಾಗ್ತಾ ಇದೆ. ಸೊ ಬಿಗ್ ಬಾಸ್ನಲ್ಲಿ ಮತ್ತೆ ಈ ರೀತಿಯಾದಂತಹ ಟ್ವಿಸ್ಟ್ಗಳು ನಡಿಬಹುದು ಅಂತ ಹೇಳಲಾಗ್ತಾ ಇದೆ. ಸೊ ಏನೇ ಆಗಿರಲಿ, ರಕ್ಷಿತಾ ಶೆಟ್ಟಿ ಅವ್ರನ್ನ ಬಿಗ್ ಬಾಸ್ಗೆ ಗ್ರ್ಯಾಂಡ್ ವೆಲ್ಕಮ್ನ ಮಾಡಿ ಒಂದೇ ದಿನಕ್ಕೆ ಅವ್ರನ್ನ ಮನೆಯಿಂದ ಆಚೆ ಹಾಕಿರೋದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಒಂದು ಚರ್ಚೆಗೆ ಕಾರಣ ಆಗಿದೆ. ಇದೇ ರೀತಿಯಾಗಿ ಕಲರ್ಸ್ ಕನ್ನಡದವ್ರು ಇರ್ಬೋದು, ಬಿಗ್ ಬಾಸ್ ಟೀಮಿಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿಗರು ಕಮೆಂಟ್ಸ್ ಮೇಲೆ ಕಮೆಂಟ್ಸ್ ಹಾಕ್ತಾ ಇದ್ದಾರೆ. ಕಾದ್ ನೋಡಬೇಕಿದೆ ರಕ್ಷಿತಾ ಶೆಟ್ಟಿ ಅವ್ರನ್ನ ಮತ್ತೆ ಗ್ರ್ಯಾಂಡ್ welcome ಮಾಡ್ಬೋದು ಅಥವಾ ವೈಲ್ಡ್ ಕಾರ್ಡ್ ಎಂಟ್ರಿ ಅಥವಾ ಸರ್ಪ್ರೈಸ್ ಎಂಟ್ರಿಯಾಗಿ ಯಾವುದೇ ಮತ್ತೆ ಅವ್ರನ್ನ ಮನೆ ಒಳಗಡೆ ಕರ್ಸ್ಕೋಬೋದು ಅಂತ ಹೇಳಲಾಗ್ತಿದೆ. ಸೊ ಏನಾಗುತ್ತೆ ಕಾದ್ ನೋಡೋಣ.